ಖಿನ್ನತೆ, ಅನಾರೋಗ್ಯ ಸುಳ್ಳೇ ಸುಳ್ಳು. ಜೈಲಿನಲ್ಲಿ ದಾಸನಿಗೆ ರಾಜ ಸವಲತ್ತು. ರೌಡಿಗಳ ಜೊತೆಗೆ ಬಿಂದಾಸ್ ಹರಟೆ, ಕೈಲಿ ಸಿಗರೆಟು ಅದೇ ದೌಲತ್ತು. ಅದು ಸೆರೆಮನೆನ ಅರಮನೆಯ? ದುಡ್ಡು ಕೊಟ್ರೆ ಜೈಲು ರೆಸಾರ್ಟ. ಸಾಮಾನ್ಯರಿಗೆ 108 ರೂಲ್ಸು, ಹಣವಂತರಿಗೆ ಎಲ್ಲವೂ ರೈಟ್ ರೈಟ್. ಇದು ಕರ್ನಾಟಕದ ನಂಬರ್ 1 ಫಿಲ್ಮಿ ಶೋ ಸಿನಿ ಅಡ್ಡ ಸ್ಪೆಷಲ್ ದಾಸನ ದಮ್ ಅಡ್ಡ. ಜೈಲಲ್ಲಿ ದರ್ಶನ್ ನಾನಾ ಸಮಸ್ಯೆಗಳಿಂದ ನರಳುತ್ತಾ ಇದ್ದಾರೆ ಅಂತೆಲ್ಲ ವರದಿಗಳನ್ನ ಕೊಡಲಾಗಿತ್ತು. ಅನಾರೋಗ್ಯದ ಕಾರಣದಿಂದ ಅವರು ಮನೆಯೂಟ ಕೇಳ್ತಾ ಇದ್ದಾರೆ ಅಂತ ಕೋರ್ಟ್ಗೆ ಅವರ ವಕೀಲರು ಮನವಿ ಮಾಡಿದ್ರು. ಸಾಮಾನ್ಯ ಕೈದಿಗಳಂತೆಯೇ ದರ್ಶನ್ರನ್ನ ನಡೆಸಿಕೊಳ್ಳಲಾಗ್ತಾ ಇದೆ ಅಂತ ಜೈಲು ಅಧೀಕ್ಷಕರು ಬಿಲ್ಡಪ್ ಬೇರೆ ಕೊಟ್ಟಿದ್ರು. ಐಷಾರಾಮಿ ಜೀವನ ನಡೆಸ್ತಾ ಇದ್ದ ದರ್ಶನ್ ಜೈಲಲ್ಲಿ ಮುದ್ದೆ ಮುರಿತಾ ಇದ್ದಾರೆ ಅಂತ ಅವರ ಫ್ಯಾನ್ಸ್ ಒಂದೇ ಕಣ್ಣಿನಿಂದ ಗಳಗಳ ಅಳ್ತಾ ಇದ್ರು. ಆದ್ರೆ ಜೈಲು ಚಿತ್ರಣವೇ ಬೇರೆ ಇದೆ. ಜೈಲಲ್ಲೂ ದರ್ಶನ್ ಬಿಂದಾಸ್ ಜೀವನ ನಡೆಸ್ತಾ ಇದ್ದಾರೆ. ಜೈಲು ಅಧಿಕಾರಿಗಳು ದರ್ಶನ್ ಅಂಡ್ ಟೀಮ್ಗೆ ರಾಜಾತಿಥ್ಯ ನೀಡ್ತಾ ಇದ್ದಾರೆ. ಜೊತೆಗೆ ರೌಡಿಗಳ ಜೊತೆಗೂ ಕೂತು ಬಿಂದಾಸ್ ಆಗಿ ಹರಡ್ತಾ ಇದ್ದಾರೆ. ಜೈಲಲ್ಲಿ ದರ್ಶನ್ ಹೆಂಗಿದ್ದಾರೆ, ಅವರ ಜೊತೆಗೆ ಇರುವಂತಹ ರೌಡಿಗಳು ಯಾರ್ಯಾರು, Public TV ಗೆ ಸಿಕ್ಕಿರುವ ಎಕ್ಸ್ಕ್ಲೂಸಿವ್ ಫೋಟೋಗಳು ಏನ್ ಹೇಳ್ತಾ ಇದೆ ಅಂತ ಬನ್ನಿ ನೋಡ್ಕೊಂಡ್ ಬರೋಣ.
ಖಿನ್ನತೆ, ಅನಾರೋಗ್ಯ ಸುಳ್ಳು ಸುಳ್ಳು. ಜೈಲಿನಲ್ಲಿ ದಾಸನಿಗೆ ರಾಜ ಸವಲತ್ತು. ರೌಡಿಗಳ ಜೊತೆಗೆ ಬಿಂದಾಸ್ ಹರಟೆ, ಕೈಲಿ ಸಿಗರೇಟ್ ಅದೇ ದವಲತ್ತು. ದರ್ಶನ್ ಜೈಲು ಪಾಲಾಗಿ 70 ದಿನಗಳು ಸಮೀಪಿಸ್ತಾ ಇವೆ. ಈ 70 ದಿನಗಳಲ್ಲಿ ದರ್ಶನ್ ಬಹುತೇಕ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಅಂತ ಬಿಂಬಿಸಲಾಗಿತ್ತು. ದರ್ಶನ್ ಅನಾರೋಗ್ಯದ ಕಾರಣದಿಂದಾಗಿ ಬೆಡ್ ರೆಸ್ಟ್ ಹೇಳಲಾಗಿದೆ. 20ಕ್ಕೂ ಹೆಚ್ಚು ದಿನಗಳ ಕಾಲ ಮೊಟ್ಟೆ ನೀಡಲಾಗಿದೆ. ಪ್ರೋಟೀನ್ಯುಕ್ತ ಆಹಾರವನ್ನ ಕಡ್ಡಾಯವಾಗಿ ಕೊಡಲಾಗಿದೆ ಅಂತೆಲ್ಲ ಜೈಲು ಅಧಿಕಾರಿಗಳು ಕೋರ್ಟ್ ಮುಂದೆ ಬಿಲ್ಡಪ್ ಅನ್ನ ಕೊಟ್ಟಿದ್ರು. ಇದೇ ಅನಾರೋಗ್ಯದ ನೆಪ ಹೇಳಿ ತಮಗೆ ಮನೆಯೂಟ ಬೇಕು ಅಂತ ದರ್ಶನ್ ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ರು.
ಈ ಎಲ್ಲ ಡ್ರಾಮಾವನ್ನ ನಿಜ ಅಂತಾನೆ ಜನರು ನಂಬಿದ್ರು. ಜೈಲು ಸೇರಿದ ಕಾರಣದಿಂದಾಗಿ ದರ್ಶನ್ ಮಾನಸಿಕವಾಗಿ ಖಿನ್ನತೆಯಿಂದ ನರಳುತ್ತಿದ್ದಾರೆ ಅಂತ ನೊಂದುಕೊಂಡಿದ್ರು. ಇದೆಲ್ಲವೂ ಸುಳ್ಳು ಅಂತ ಸಾಬೀತಾಗಿದೆ. ದರ್ಶನ್ ಏನನ್ನು ಬಯಸ್ತಾ ಇದ್ದಾರೋ ಎಲ್ಲವನ್ನೂ ಜೈಲಿನಲ್ಲಿ ಒದಗಿಸಲಾಗ್ತಾ ಇದೆಯಾ? ಇಂಥದ್ದೊಂದು ಅನುಮಾನ ಮೂಡಿಸಿದೆ ರಿಲೀಸ್ ಆಗಿರೋ ಫೋಟೋಗಳು. ದರ್ಶನ್ರನ್ನ ಭೇಟಿ ಮಾಡೋಕೆ ಅದೇ ಜೈಲಿನಲ್ಲಿರೋ ವಿಲ್ಸನ್ ಗಾರ್ಡನ್ ರೌಡಿ ನಾಗ ಮತ್ತು ಕುಳ್ಳ ಸೀನಾ ಹಲವಾರು ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಹರಿದಾಡ್ತಾ ಇತ್ತು. ಮತ್ತೋರ್ವ ರೌಡಿ ಸೈಕಲ್ ರವಿ ಸಹಚರರು ಕೂಡ ದರ್ಶನ್ ಭೇಟಿಗೆ ಪ್ರಯತ್ನ ಪಟ್ಟಿದ್ರಂತೆ. ಈ ಸುದ್ದಿ ಆಚೆ ಬರ್ತಾ ಇದ್ದಂತೆ ಇದೆಲ್ಲ ರೂಮರ್ ಅಂತೆಲ್ಲ ಅಧಿಕಾರಿಗಳು ಹೇಳ್ತಾ ಇದ್ರು. ದರ್ಶನ್ರನ್ನ ಭೇಟಿ ಮಾಡೋಕೆ ಯಾರಿಂದಲೂ ಸಾಧ್ಯವೇ ಇಲ್ಲ. 7 ಸುತ್ತಿನ ಕೋಟೆಯೊಳಗೆ ದರ್ಶನ್ ಇರೋದು. ಅವರ ಬ್ಯಾರೆಕ್ ಮುಂದೆ ಯಾರೂ ಸುಳಿಯುವಂತಿಲ್ಲ. ದರ್ಶನ್ ಕಾಯಲೆಂದೇ ಸ್ಪೆಷಲ್ ಟೀಮ್ ಹಾಕಲಾಗಿದೆ ಅಂತೆಲ್ಲ ಸುಳ್ಳುಗಳನ್ನ ಪುಂಗಲಾಗಿತ್ತು. ಈಗ ನೋಡಿದ್ರೆ ದರ್ಶನ್ ಜೈಲಿನಲ್ಲಿ ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ. ಸ್ಟಾರ್ ಹೋಟೆಲ್ನಲ್ಲಿ ಬಿಂದಾಸಾಗಿ ಕಾಲ ಕಳೆಯುವಂತೆ ಜೈಲಿನಲ್ಲೇ ದರ್ಶನ್ ದಿನಗಳನ್ನು ದೂಡ್ತಾ ಇದ್ದಾರೆ. ನಿನ್ನೆಯಷ್ಟೇ ಬೆಳ್ಳಂಬೆಳಗ್ಗೆ ಪೊಲೀಸರು ಜೈಲು ಮೇಲೆ ದಾಳಿ ಮಾಡಿದ್ರು. ಜೈಲಿನಲ್ಲಿ ಸಿಗರೇಟು, ಮಾದಕ ವಸ್ತುಗಳು, ಫೋನು ಏನಾದರೂ ಸಿಗಬಹುದಾ ಅಂತ ಸರ್ಚ್ ಮಾಡಿದ್ರು. ದರ್ಶನ್ ಇರೋ ಬ್ಯಾರೆಕ್ಗೂ ಪೊಲೀಸರು ಹೋಗಿ ಹುಡುಕಾಟ ನಡೆಸಿದ್ರು. ಆದ್ರೆ ಅವರ ರೂಮ್ನಲ್ಲಿ ಏನೂ ಸಿಗಲಿಲ್ಲ ಅಂತ ಹೇಳಲಾಗಿತ್ತು. ದಾಳಿ ಮಾಡಿದ್ದ ಪೊಲೀಸರು ಜೈಲಿನಿಂದ ವಾಪಸ್ ಬರಿಗೈಲಿ ಬಂದಿದ್ರು ಅನ್ನೋ ಮಾಹಿತಿ ಇತ್ತು. ದಾಳಿ ಮಾಡಿದ ಮರುದಿನವೇ ರೌಡಿಗಳ ಜೊತೆಗೆ ಕೂತು ಸಿಗರೆಟ್ ಸೇದ್ತಾ ಇರೋ ದರ್ಶನ್ ಫೋಟೋ ಲೀಕ್ ಆಗಿದೆ. ಅದು ರೌಡಿಗಳಾದ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಈತನ ಸಹಚರ ಕುಳ್ಳ ಸೀನಾ ಜೊತೆಗೆ ಕೂತ್ಕೊಂಡು ಬಿಂದಾಸಾಗಿ ಧಮ್ ಹೊಡಿತಾ ಇರೋ ಫೋಟೋ ಅದಾಗಿದೆ. ಅಲ್ಲಿಗೆ ದರ್ಶನ್ ಜೈಲಿನಲ್ಲಿ ಝಮ್ ಅಂತ ದಿನಗಳನ್ನ ಕಳೀತಾ ಇದ್ದಾರೆ.
ಜೈಲಿನಲ್ಲಿ ದರ್ಶನ್ ಜೀವನ ಹೇಗಿದೆ ಗೊತ್ತಾ? ದರ್ಶನ್ ಕುಳಿತುಕೊಳ್ಳೋಕೆ ಜೈಲು ಆವರಣದಲ್ಲಿ ಸ್ಪೆಷಲ್ ವ್ಯವಸ್ಥೆ ಮಾಡಲಾಗಿದೆ. ದರ್ಶನ್ ಕೇಳಿದ್ದೆಲ್ಲವೂ ಕೂಡ ಜೈಲಿನಲ್ಲಿ ಸಿಗ್ತಿದೆ. ರೌಡಿಗಳ ಜೊತೆಗೆ ಹರಟೆ ಹೊಡೆಯೋಕೆ ಬಿಡ್ಲಾಗಿದೆ. ಜೈಲಿನಲ್ಲಿದ್ದರೂ ಅವರಿಗೆ ಸಿಗರೇಟು ಸಪ್ಲೈ ಆಗಿದೆ. ಜೈಲು ತುಂಬಾ ಓಡಾಡುವಂತಹ ವಾತಾವರಣ ಕಲ್ಪಿಸಲಾಗಿದೆ. ದರ್ಶನ್ ಇರೋ ಬ್ಯಾರಕ್ಗೆ ಯಾವುದೇ ಸೆಕ್ಯೂರಿಟಿ ಇಲ್ಲ. ಗುಂಡು ಕೂಡ ಕೊಟ್ಟಿರಬಹುದು ಎನ್ನೋ ಶಂಕೆ ವ್ಯಕ್ತವಾಗ್ತಿದೆ. ದರ್ಶನ್ಗೆ ಯಾವುದೇ ಖಿನ್ನತೆ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಜೈಲಿನಲ್ಲಿ ನೊಟೋರಿಯಸ್ ರೌಡಿಗಳು ಇದ್ದಾರೆ ಅನ್ನೋ ಕಾರಣಕ್ಕಾಗಿ ದರ್ಶನ್ಗೆ ಸ್ಪೆಷಲ್ ಸೆಕ್ಯೂರಿಟಿ ಒದಗಿಸಲಾಗಿದೆ ಅಂತ ಹೇಳಲಾಗಿತ್ತು. ಸಾಮಾನ್ಯ ಕೈದಿಗಳಿಂದ ದರ್ಶನ್ ಇರೋ ಬ್ಯಾರೆಕ್ ಬಲು ದೂರ ಅಂತ ನಂಬಿಸಲಾಗಿತ್ತು. ದರ್ಶನ್ ಮೀಟ್ ಮಾಡೋಕೆ ಯಾರಿಂದಲೂ ಸಾಧ್ಯ ಇಲ್ಲ, ಅವರನ್ನ 7 ಸುತ್ತಿನ ಕೋಟೆಯಲ್ಲಿ ಭದ್ರವಾಗಿ ಇಡಲಾಗಿದೆ ಅಂತ ಸುದ್ದಿಯಾಗಿತ್ತು. ಈಗ ನೋಡಿದ್ರೆ ದರ್ಶನ್ ಜೈಲಿನಲ್ಲಿರೋ ಹುಲ್ಲು ಹಾಸಿಗೆಯ ಮೇಲೆ ಕಾಫಿ ಕುಡಿತಾ, ಸಿಗರೆಟ್ ಹೊಡಿತಾ, ರೌಡಿಗಳ ಮಧ್ಯೆ ಹರಟೆ ಹೊಡಿತಾ ಕೂತಿದ್ದಾರೆ. renukaswamy ಕೊಲೆಗೂ ತಮಗೂ ಯಾವುದೇ ಸಂಬಂಧವಿಲ್ಲ, ತಾವು ಒಂದಷ್ಟು ದಿನಗಳ ಕಾಲ ರೆಸಾರ್ಟ್ನಲ್ಲಿ ತಂಗೋಕೆ ಬಂದಿದ್ದೇವೆ ಅನ್ನುವಂತೆ ಬಲು ಬಿಂದಾಸಾಗಿ ಜೀವನವನ್ನ ಕಳೀತಾ ಇದ್ದಾರೆ ದರ್ಶನ್ ಅಂಡ್ ಗ್ಯಾಂಗ್. ಅದು ಸೆರೆಮನೆನ ಅರಮನೆಯ? ದುಡ್ಡು ಕೊಟ್ರೆ ಜೈಲು ರೆಸಾರ್ಟ್. ಸಾಮಾನ್ಯರಿಗೆ 108 ರೂಲ್ಸು, ಹಣವಂತರಿಗೆ ಎಲ್ಲವೂ ರೈಟ್ ರೈಟ್. ಎದೆ ಉದ್ದ ಬೆಳೆದ ಮಗನನ್ನ ಕಳೆದುಕೊಂಡು ಈಗಲೂ renukaswamy ಯ ತಂದೆ ತಾಯಿ ಕಣ್ಣೀರ್ ಹಾಕ್ತಾ ಇದ್ದಾರೆ. ವರ್ಷದ ಹಿಂದೆ renukaswamy ಯನ್ನೇ ನಂಬಿ ಬಂದಿದ್ದ ಹೆಂಡತಿ ತನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮಗುವಿಗೆ ಏನ್ ಹೇಳೋದು ಅಂತ ಚಿಂತಾಕ್ರಾಂತವಾಗಿ ದಿನಗಳನ್ನ ಕಳೀತಾ ಇದ್ದಾರೆ. renukaswamy ಯ ಇಡೀ ಕುಟುಂಬದ ಕಣ್ಣೀರು ಇನ್ನೂ ಆರಿಲ್ಲ. ಆದರೆ ಈತನ ಸಾವಿಗೆ ಕಾರಣವಾಗಿದ್ದಾರೆ ಎನ್ನಲಾದ ದರ್ಶನ್ ಅಂಡ್ ಗ್ಯಾಂಗ್ ಮಾತ್ರ ಮತ್ತೆ ತಮ್ಮಿಷ್ಟದಂತೆ ಬದುಕನ್ನ ನಡೆಸ್ತಾ ಇದ್ದಾರೆ. ಜೈಲಿನಲ್ಲಿ ಇದ್ರೂ ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಅಲ್ಲಿಗೆ renukaswamy ಯ ಹತ್ಯೆ ಇನ್ನೂ ಅವರನ್ನು ಬಾಧಿಸಿಲ್ಲ ಅನ್ನೋದು ಪಕ್ಕಾ ಆಗ್ತಿದೆ. ಅವರ ಮೃಗಿತ್ವ ಅನಾವರಣವಾಗ್ತಿದೆ.
ದುಡ್ಡಿದ್ರೆ ಜೈಲ್ನಲ್ಲಿ ಹೇಗೆ ಬೇಕಾದ್ರೂ ಇರಬಹುದು ಅನ್ನೋ ಮಾತಿತ್ತು. ದುಡ್ಡು ಕೊಟ್ರೆ ನಿಮಗೆ ಏನ್ ಬೇಕಾದ್ರೂ ಜೈಲಾಧಿಕಾರಿಗಳು ಸಪ್ಲೈ ಮಾಡ್ತಾರೆ ಅಂತಾನೂ ಹೇಳಲಾಗ್ತಿತ್ತು. ಅದನ್ನ ಜೈಲಾಧಿಕಾರಿಗಳು ಅಲ್ಲಗಳೆಯುತ್ತಲೇ ಬಂದಿದ್ರು. ಈಗ ನೋಡಿದ್ರೆ ಜೈಲಾಧಿಕಾರಿಗಳ ಕರ್ಮಕಾಂಡ ಬಯಲಾಗಿದೆ. ದರ್ಶನ್ಗಾಗಿ ಪರಪ್ಪನ ಅಗ್ರಹಾರ ಜೈಲಿನ ಅಧಿಕಾರಿಗಳು ಜೈಲನ್ನೇ ರೆಸಾರ್ಟ್ ಮಾಡಿ ಕೊಡ್ತಾ ಇದ್ದಾರೆ ಅನಿಸ್ತಾ ಇದೆ. ಲೀಕ್ ಆಗಿರೋ ಫೋಟೋ ನೋಡಿದ್ರೆ ಯಾವುದೋ ಒಂದು ರೆಸಾರ್ಟ್ನಲ್ಲಿ ದರ್ಶನ್ ಮತ್ತು ರೌಡಿ ಪಡೆ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ ಅನ್ನೋ ಫೀಲ್ ಕ್ರಿಯೇಟ್ ಮಾಡಿದಂತಿದೆ. ನಿಜಕ್ಕೂ ಇದು ಸಾಧ್ಯವಾ ಅನ್ನೋ ಅನುಮಾನ ಮೂಡಿಸುವಂತೆ ಈ ಫೋಟೋ ಸೆರೆಯಾಗಿದೆ. renukaswamy ಕೊಲೆ ಕೇಸ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ಗೆ ಶಿಕ್ಷೆ ಕೊಡಿಸ್ಲೇಬೇಕು ಅಂತ ಖಾಕಿ ಪಡೆ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದೆ. ನಾಲ್ಕೈದು ತಂಡ ಮಾಡಿಕೊಂಡು ತನಿಖೆಯನ್ನ ಮಾಡಿದೆ. ಮನೆ ಮಠ ಬಿಟ್ಟು ಚಾರ್ಜ್ ಶೀಟ್ ಅನ್ನ ರೆಡಿ ಮಾಡ್ತಾ ಇದೆ. ಹಣಬಲ ತೋಳ್ಬಲ ಗೆಲ್ಲಬಾರದು, ನ್ಯಾಯವೇ ಸತ್ಯ ಅನಿಸಬೇಕು ಅಂತ ಪೊಲೀಸ್ ಅಧಿಕಾರಿಗಳು ಅಷ್ಟೊಂದು ಕಷ್ಟಪಡ್ತಾ ಇದ್ದಾರೆ. ಆದರೆ ಜೈಲಾಧಿಕಾರಿಗಳು ಮಾತ್ರ ಆರೋಪಿಗಳಿಗೆ ಸಕಲ ಸೌಕರ್ಯಗಳನ್ನ ನೀಡಿ ಅದ್ಭುತ ಬದುಕನ್ನ ಕಟ್ಟಿಕೊಟ್ಟಿದ್ದಾರೆ. ರಿಲೀಸ್ ಆಗಿರೋ ಫೋಟೋ ಮತ್ತು ದರ್ಶನ್ಗೆ ಒದಗಿಸಲಾದ ಸವಲತ್ತುಗಳನ್ನ ಕಂಡ ತನಿಖಾಧಿಕಾರಿಗಳು ಗರಂ ಆಗಿದ್ದಾರೆ. ಇದನ್ನು ಕೂಡ ಕೋರ್ಟ್ ಗಮನಕ್ಕೆ ತರಲು ಹೊರಟಿದ್ದಾರೆ. 5-6 ದಿನಗಳು ಉರುಳಿದ್ರೆ ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧದ ಚಾರ್ಜ್ ಶೀಟ್ ಕೋರ್ಟ್ಗೆ ಸಲ್ಲಿಕೆಯಾಗ್ತಾ ಇದೆ. ಗರಿಷ್ಠ ಮಟ್ಟದ ಶಿಕ್ಷೆಯನ್ನ ಈ ಡಿ ಗ್ಯಾಂಗ್ಗೆ ಕೊಡಿಸಲೇಬೇಕು ಅಂತ ತನಿಖಾಧಿಕಾರಿಗಳು ಭರ್ಜರಿಯಾಗಿಯೇ ಚಾರ್ಜ್ ಶೀಟ್ ಅನ್ನ ರೆಡಿ ಮಾಡಿದ್ದಾರೆ. renukaswamy ಯ ಕೊಲೆಯ ಹಿಂದೆ ದರ್ಶನ್ ಇದ್ದಾರೆ ಅಂತ ಪಕ್ಕ ಆಗ್ತಾ ಇದ್ದಂತೆಯೇ ಎರಡನೆಯ ಆರೋಪಿಯಿಂದ ಮೊದಲನೆಯ ಆರೋಪಿಯನ್ನಾಗಿ ಬದಲಾಯಿಸಲಾಗ್ತಾ ಇದೆ. ಈವರೆಗೂ ಬಂದಿರೋ ಅಷ್ಟು FSL ರಿಪೋರ್ಟ್ಗಳು ಮ್ಯಾಚ್ ಆಗ್ತಿವೆ. ಸಿಕ್ಕಿರೋ ಸಾಕ್ಷ್ಯಗಳು ಮತ್ತು ನುಡಿದಿರೋ ಸಾಕ್ಷಿಗಳು ದರ್ಶನ್ ರತ್ತ ಬೆಟ್ಟು ಮಾಡ್ತಿವೆ. ಹಾಗಾಗಿ ದರ್ಶನ್ಗೆ ಶಿಕ್ಷೆ ಫಿಕ್ಸ್ ಅಂತಾನೆ ಪೊಲೀಸರು ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಜೈಲು ಅಧಿಕಾರಿಗಳನ್ನ ನೋಡಿ ಹೇಗೆ ಹಣಕ್ಕಾಗಿ ತಮ್ಮನ್ನ ತಾವು ಮಾರಿಕೊಂಡಿದ್ದಾರೆ. ಜೈಲು ಪರಿವರ್ತನಾ ಮಂದಿರ. ಹೀಗೆ ಸವಲತ್ತುಗಳನ್ನ ಆ ಮಂದಿರದಲ್ಲಿ ಕೊಟ್ರೆ ಅದೇನು ಬದಲಾಗ್ತಾರೋ ಆ ಜೈಲಾಧಿಕಾರಿನೇ ಬಲ್ಲ. Sharanu Hullur, entertainment bureau, Public TV.